ಏನಿಲ್ಲ ಅಲ್ಲಿ. ಮತ್ತೆ ಲೆಗ್ ಪೀಸ್ ಹಾಕಿ ನಾವು
ಆ ಜ್ಯೂಸ್ದು ಇರುತ್ತಲ್ಲ. ಗೈಸ್, ಫೈನಲಿ ಮಿಕ್ಸಿನ ತಗೊಂಡು ಬಂದಿದ್ದೀನಿ. <laughs> ಯಾವ ಮಿಕ್ಸಿ ಹೆಂಗಿದೆ ಅಂತ ಹೇಳ್ಬಿಟ್ಟು ನೋಡೋಣ ಈಗ. ಹ್ಯಾವ್ಲೆಸ್ ಮಿಕ್ಸಿನ ತಗೊಂಡಿರೋದು. ನಾನು ಫಸ್ಟು ಮಿಕ್ಸಿ ತಗೊಂಡಿದ್ದು ಬೆಂಗಳೂರಿಗೆ ಸ್ಟಾರ್ಟಿಂಗ್ ಬಂದಲ್ಲ, ಆಗ ಒಂದು ಮಿಕ್ಸಿ ತಗೊಂಡಿದ್ದು. ಅದು ಬಟರ್ಫ್ಲೈ ತಗೊಂಡಿದ್ದೆ. ಆವಾಗಲೇ ತೋರಿಸಿದ್ನಲ್ಲ ಹಳೆ ಮಿಕ್ಸಿ ಅದು. ಅದು ಆವಾಗ 3,500ನ ಏನೋ ಕೊಟ್ಟಿದ್ವಿ. 3,500ನ 4,000ನ ಕೊಟ್ಟಿದ್ದು ಅವಾಗ. ಎಷ್ಟ್ರಿ ಅವಾಗ ಮಿಕ್ಸಿ ತಗೊಂಡಿದ್ವಲ್ಲ, ಕೊಟ್ಟಿದ್ದು ಆವಾಗ. ಇವಾಗ ಇದಕ್ಕೆ 6,300 ಹೇಳಿದ್ರು. ಹಳೆ ಮಿಕ್ಸಿನ 1,000 ರೂಪಾಯಿಗೆ ಹಾಕೊಂಡ್ರು. ಡಿಸ್ಕೌಂಟ್ ಮಾಡಿ ನಾವು 4,200 ರೂಪಾಯಿ ಕ್ಯಾಶ್ನ ಕೊಟ್ಟಿದ್ದೀವಿ. ಇದಕ್ಕೆ 4 ಜಾರ್ ಬಂದಿದೆ ಫ್ರೆಂಡ್ಸ್. ಹಳೆ ಮಿಕ್ಸಿ ಇದೆಯಲ್ಲ, ಅದಕ್ಕೆ 3 ಜಾರ್ ಬಂದಿದ್ದು. ಇದಕ್ಕೆ ಬಂದು 4 ಜಾರ್ ಬಂದಿದೆ. ಗೊತ್ತಿಲ್ಲ ಹೆಂಗಿರುತ್ತೋ ಏನೋ ಅಂತ ತಗೊಂಡು ಬಂದಿದ್ದೀವಿ. 700 ವೋಲ್ಟ್ ಇದು. ಹಳೆ ಮಿಕ್ಸಿ ಎಷ್ಟು ವೋಲ್ಟ್ ಇತ್ತೋ ಏನೋ ಗೊತ್ತಿಲ್ಲ. 700 ವೋಲ್ಟು. ಇದರಲ್ಲಿ ಒಂದೇ ಕಲರ್ ಅಂತೆ. ಹ್ಯಾವ್ಲೆಸ್ ತೋರಿಸು ಮಗಳೇ, ಝೂಮ್ ಮಾಡಿ. ಕಾಣಿಸ್ತಾ ಇದೆಯಾ?
ದಪ್ಪ ಕಾಣಿಸ್ತೈತಿ.
ಹಾಂ, ಸಾಕು ಅಷ್ಟು. ನೋಡೋಣ ಹೆಂಗೆ ಬರುತ್ತೆ.
ಇವಾಗ
ನೋಡೋಣ ಎಷ್ಟು ವರ್ಷ ಬಾಳಿಕೆ ಬರುತ್ತೆ ಅಂತ. ಇದು ನಾವು ಬೆಂಗಳೂರಿಗೆ ಬಂದಮೇಲೆ ಇದು ಎರಡನೇ ಮಿಕ್ಸಿ. ಅದನ್ನು ತಗೊಂಡು 8 ಇಯರ್ಸ್ ಆಯ್ತು. ನಾವು ಬೆಂಗಳೂರು ಬಂದು 8 ಇಯರ್ಸ್ ಆಗೋಯ್ತು. 8 ಇಯರ್ಸ್ ಕಂಪ್ಲೀಟ್ ಆಗೋಯ್ತು ಫ್ರೆಂಡ್ಸ್. ಇದು ಎರಡನೇ ಮಿಕ್ಸಿ. ಇದೆಷ್ಟು ವರ್ಷ ಬರುತ್ತೆ ಅಂತ ನೋಡೋಣ. ನಾವು ಎಷ್ಟೇ ಕಾಸ್ಟ್ಲಿ ಮಿಕ್ಸಿ ತಗೊಂಡ್ರು ಒಂದು 7ರಿಂದ 8 ವರ್ಷ ಅಷ್ಟೇ ಬರೋದು ಅಂತ ನನ್ನ ಅನಿಸಿಕೆ. 100 ವೋಲ್ಟ್ ಇದೆ.
ಒಂದೇ ಕಲರ್, ಒಂದು ಕಂಪ್ನಿದು ಒಂದೇ ಕಲರ್ ಅಂತೆ, ಬೇರೆ ಬೇರೆ ಕಲರ್ ಬರಲ್ಲ ಅಂತ ಹೇಳಿದ್ರು. ನನಗೆ ಬ್ಲ್ಯಾಕ್ ಇಷ್ಟ ಆಗಲ್ಲ. ಬಟ್ ನಾವೇನು ಮಾಡ್ತೀವಿ ಗೊತ್ತಾ, ಒಂದೇ ಮಿಕ್ಸಿ ತೆಗ್ಸಿದ್ದು, ಬೇರೆ ಮಿಕ್ಸಿನ ನಾವು ಓಪನ್ ಮಾಡಿಸ್ಲಿಲ್ಲ. ಅದನ್ನೇ ಎತ್ತಾಕೊಂಡು ಬಂದರು ನಮ್ಮ ಮನೆಯವರು. ಅವ್ರಿಗೆ ತೆಗೆದು ನೋಡೋದು, ಬೇರೆ ಬೇರೆ ನೋಡೋಣ, ಅವೇನು ಇಲ್ಲ ಅವ್ರಿಗೆ. ಯಾವ್ದು ಸಿಗುತ್ತೆ ಕಣ್ಣಿಗೆ ಒಂಚೂರು ಚೆನ್ನಾಗಿ ಕಂಡ್ರೆ ಸಾಕು. ಓಕೆ, ಇವಾಗ ಇದು ಮಿಕ್ಸಿ ಜಾರ್ ನೋಡೋಣ. 3 ಜಾರು, ಮಾಮೂಲಿ ಪುಡಿ ಮಾಡ್ಕೊಳ್ಳೋದಿರುತ್ತಲ್ಲ ಆ ಥರ. ಇವು ತುಂಬ ತೆಳು ನೋಡು, ತುಂಬ ತೆಳು. ಇದಕ್ಕಿಂತ ಜಾಸ್ತಿ ಮಂದಾಗಿರೋವಿಲ್ಲ ಮೇಡಮ್ ಅಂತ ಹೇಳಿದ್ರು. ಇದೇನಾದ್ರು ಒಡೆದೋದ್ರೆ 1 ವರ್ಷ 2 ವರ್ಷದ ಒಳಗಡೆ ಒಡೆದೋದ್ರೆ ಇದಕ್ಕೆ ಗ್ಯಾರಂಟಿ ಇರುತ್ತಂತೆ. ಇದಕ್ಕೆಲ್ಲ ಏನು ಗ್ಯಾರಂಟಿ ಇಲ್ಲ, ಇದೇನಾದ್ರು ಒಡೆದೋದ್ರೆ ಮಾತ್ರ ಗ್ಯಾರಂಟಿ. ಇದಕ್ಕೆ 5 ಇಯರ್ಸ್ ವಾರಂಟಿ. ಎಲ್ಲಿ ಇನ್ನೊಂದು ಜಾರು? ಇದು 3 ಜಾರು. ಕ್ಯಾಪು ಮಾಮೂಲಿನೇ ಕ್ಯಾಪ್ ಅನ್ಸುತ್ತೆ ಇದಕ್ಕೆ. ತಡಿ, ಮಾಮೂಲಿ ಜಾರು ಇದು. ಒಂದು ಓಪನ್ ಮಾಡ್ಬಿಡ್ತೀನಿ, ಹೆಂಗೋ ಓಪನ್ ಮಾಡೋದಲ್ವಾ. ಬಟನ್ ಗಿಟನ್ ಆ ಥರ ಏನಿಲ್ಲ, ಎಲ್ಲ ರಬ್ಬರ್ ಬ್ಯಾಂಡ್ ಇರುತ್ತಲ್ಲ ಆ ಥರ. ಇಷ್ಟು ಚೆನ್ನಾಗಿಲ್ಲ ರಬ್ಬರ್. She, ಹಿಂಗೆ ಹಾಕೋದು ಹಿಂಗೆ ಹಾಕೋದು ಅಷ್ಟೇ. ಸಣ್ಣದ್ರದ್ದು ಹಿಂಗೆ ಹಾಕೋದು ಹಿಂಗೆ. ಮುಚ್ಚೋಳ ಏನು ನನಗೇನೋ ಇದು ಇಷ್ಟ ಆಗಲಿಲ್ಲ. ಮಿಕ್ಸಿ ಓಕೆ ಓಕೆ, ಇದೇನು ಇಷ್ಟ ಆಗಲಿಲ್ಲ. ಇರಲಿ ನೋಡೋಣ, ಯೂಸ್ ಮಾಡುವ. ಇನ್ನೊಂದು ಜ್ಯೂಸ್ ಜಾರು. ನಮ್ಮ ಮನೇಲಿ ಜ್ಯೂಸ್ ಜಾರ್ ಇರಲಿಲ್ಲ. ಇದು ನೋಡಿದ್ರೆ ನಾನು ಮಿಕ್ಸಿನ ತಗೊಂಡಿದ್ದು, ಮತ್ತೆ ಇದಕ್ಕೆ ಬೇರೆ 300 ರೂಪಾಯಿ ಬಂಡವಾಳ ಹಾಕ್ಬೇಕಲ್ಲ ಅಂತ ಹೇಳ್ಬಿಟ್ಟು ಇನ್ನೊಂದು ತಗೊಳ್ಳೋಣ ಅನ್ಕೊಂಡೆ ನಮ್ಮ ಅಮ್ಮಂಗೆ ಅಂತ. ನಮ್ಮ ಮನೆಯವರು ಇವತ್ತು ಬೇಡ ನಾಳೆ ತಗೊಳ್ಳುವಂತ ಅಂತ ಅಂದವ್ರೆ, ನಾಳೆ ಕೊಡಿಸ್ತಾರೇನೋ ಗೊತ್ತಿಲ್ಲ. ಮಿಕ್ಸಿ ಜಾರ್, ಜ್ಯೂಸ್ ಜಾರ್ ಇದು ಒಳಗಡೆ ಹೆಂಗೆ ಗೊತ್ತಾ ಇದಂತೆ. ಇದನ್ನ ಹಾಕಿ ಹಿಂಗೆ ರುಬ್ಕೊಂಡ್ರೆ ಒಂದೊಂದೇ ಹಾಕೊಂಡು ಕುತ್ಕೋಬೇಕು. ಅದ್ರ ಬದಲು ಹಿಂಗೆ ಹಾಕೊಂಡು ರುಬ್ಕೊಂಡು ಆಮೇಲೆ ಸೋಸ್ಕೋಬೋದಲ್ವ ಆರಾಮಾಗಿ. ಇದನ್ನ ಹಾಕೊಂಡು ರುಬ್ಕೊಂಡ್ರೆ ಅದೇ ಸೋಸ್ಕೊಂಡು ಇಲ್ಲಿರುತ್ತಲ್ಲ ಅದ್ರಲ್ಲಿ ಸೋಸ್ಕೊಂಡು ಬರುತ್ತಂತೆ. ಮತ್ತೆ ಅದ್ರ ಬದಲು ಫುಲ್ ಹಂಗೆ ಹಾಕೊಳ್ಳೋದು, ಕೊನೆಗೆ ನಾವೇ ಸೋಸ್ಕೊಳ್ಳೋದು, ಆ ಥರ ಮಾಡ್ಕೋಬೇಕು, ಚೆನ್ನಾಗಿರುತ್ತೆ. ಇದಕ್ಕೆ ಇನ್ನೊಂದು ಏನೋ ಕೊಟ್ಟಿದ್ದಾರೆ. ಇದು ಜ್ಯೂಸ್ನ ಆದಮೇಲೆ ಇದ್ರ ಒಳಗಡೆ ಹಾಕ್ಬಿಟ್ಟು ಹಿಂಗೆ ಪ್ರೆಸ್ ಮಾಡಿದರೆ ಜ್ಯೂಸ್ದೆಲ್ಲ ಹಿಂಡ್ಕೊಂಡು ಬರುತ್ತಲ್ಲ, ಅದಕ್ಕೆ ಇದನ್ನು ಕೊಟ್ಟಿದ್ದಾರೆ. ಹಾಕು. ಇದಿಷ್ಟು ಮಿಕ್ಸಿದು. ನಾವು ಹೆಣ್ಮಕ್ಳು ಅಂಗಡಿಗೆ ಹೋಗ್ತೀವಿ ಅಂದರೆ ಬರೀ ಒಂದೇ ಒಂದು ತಗೊಂಬರಕ್ಕೆ ಸಾಧ್ಯನಾ? ಎಲ್ಲಾದರೂ ಉಂಟಾ ಇದು ಇತಿಹಾಸದಲ್ಲಿ? ನಾನು ಇನ್ನೂ ಏನೋ ತಗೊಂಡು ಬಂದಿದ್ದೀನಿ. ದುಡ್ಡಿಲ್ಲ ಅಂತ ಅಂದರು ನಮ್ಮ ಮನೆಯವರು, ಬಟ್ ನಾನು ಕೇಳಬೇಕಲ್ಲ, ನಂಗೆ ಬೇಕೇ ಬೇಕು ಅಂತ ಹಠ ಮಾಡಿ ತೆಗೆಸ್ಕೊಂಡಿದ್ದೀನಿ. ಯಾಕೆಂದರೆ ಬೇಕಾಗಿರೋಂಥ ವಸ್ತುಗಳನ್ನೇ ತೊಗೊಂಡಿರೋದು. ಫಸ್ಟ್ ಇದನ್ನ ಎತ್ತಿಕ್ಬಿಡ್ತೀನಿ, ಆಮೇಲೆ ಅದೇನೋ ಅಂತ ತೋರಿಸ್ತೀನಿ. ಓಕೆ ಮಾಡ್ದ ಗೈಸ್, ಇನ್ನೊಂದೇನು ಗೊತ್ತಾ? ಕಸದ ಮೊರ. ಇದು ಒಡೆದೋಗ್ಬಿಟ್ಟಿತ್ತು, ಹಳೇದಾಗಿತ್ತದು. ಇದೊಂಥರ ಚೆನ್ನಾಯ್ತಲ್ಲ ಸಣ್ಣ ಸಣ್ಣಕ್ಕೆ ಅಂತ ಇದೊಂದು ತಗೊಂಡಿದ್ದೀನಿ. ಮತ್ತು ಗಾಯ್ಸ್, ಇದನ್ನು ಇದು ಹಾಳಾಗಿದೆ ಅಂತ ಇಲ್ಲಿ ಜೋರಿಗೆ ಹಿಂಗೆ ಹಾಕಿದ್ರೆ ಇಲ್ಲಿ ಕರೆಂಟ್ ಪಾಸ್ ಆಗ್ತಾಯಿತ್ತು. ಮಕ್ಕಳೆಲ್ಲ ಹಾಕ್ತಿರ್ತಾರಲ್ವ, ಆಮೇಲೆ ಶಾಕ್ಗೆ ಕೊಡ್ಬಿಟ್ರೆ ಕಷ್ಟ ಅಂತ ಹೇಳ್ಬಿಟ್ಟು ತಗೊಂಡೋಗಿದ್ವಿ. ಅವ್ರಿಗೆ ನಿಧಾನಕ್ಕೆ ಹಾಕಿ ಏನೂ ಆಗಲ್ಲ, ಹಿಂಗೆ ಜೋರಾಗಿ ಹಿಂಗೆ ಹಾಕ್ತಿರಲ್ಲ ಅದಕ್ಕೆ ಶಾಕ್ ಹೊಡೆಯುತ್ತೆ ಅಂತ ಹೇಳಿದ್ರು. ಅದಕ್ಕೆ ಏನಾದ್ರು ಆದರೆ ತಗೊಂಡು ಬನ್ನಿ, ರೆಡಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಅದಕ್ಕೆ ವಾಪಸ್ ಇದನ್ನೇ ತೊಗೊಂಡು ಬಂದಿದ್ದೆ. ಇನ್ನೊಂದೇನು ಗೊತ್ತಾ ಗೈಸ್? ಬಾಣಲೆ. ಬಾಣಲೆ ಎಲ್ಲ ದೊಡ್ಡ ದೊಡ್ಡದಿತ್ತು, ಚಿಕ್ಕದ ಬಾಣಲೆ ಇರಲಿಲ್ಲ. ಅದಕ್ಕೆ ಇದೊಂದು ಬೇಕು ಅಂತ ಹಠ ಮಾಡಿ ತೆಗೆಸ್ಕೊಂಡು ಬಂದಿದ್ದೀನಿ. ಇದಕ್ಕೆ ಮತ್ತು ಇದಕ್ಕೆ ಸೇರಿ 320 ರೂಪಾಯಿ ಕೊಟ್ಟಿದ್ದೀನಿ. ಜಾಸ್ತಿ ಆಯ್ತಾ ಏನೋ ಗೊತ್ತಿಲ್ಲ, ಜಾಸ್ತಿ ಆಯಿತು ಅಂದರೆ ಕಮೆಂಟ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರಾದರೂ ಹೊಸದಾಗಿ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ಲೈಕ್, ಶೇರ್, ಕಮೆಂಟ್ ಆ್ಯಂಡ್ ಸಬ್ಸ್ಕ್ರೈಬ್ನ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Bye bye friends.